ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ರೇಣುಕಾಸ್ವಾಮಿ ತಪ್ಪು ಮಾಡಿದ್ರೆ ಕರೆದು ಬುದ್ಧಿ ಹೇಳ್ಬೋದಿತ್ತು. ನಟ ದರ್ಶನ್ ವಿರುದ್ಧ ರೇಣುಕಾಸ್ವಾಮಿ ಸಂಬಂಧಿಕರ ಆಕ್ರೋಶ. ರೇಣುಕಾಸ್ವಾಮಿ ತಪ್ಪು ಮಾಡಿದ್ದಿದ್ರೆ ಕರೆದು ಬುದ್ಧಿ ಹೇಳಬಹುದಿತ್ತು. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ರ ಬಗ್ಗೆ ಮಾಹಿತಿ ಇಲ್ಲ. ರೇಣುಕಾಸ್ವಾಮಿ ಕೊಲೆಯಿಂದ ನಮಗೆ ಶಾಕ್ ಆಗಿದೆ. ಮೆಸೇಜ್ ಮಾಡಿದ ವಿಷಯ ಕುಟುಂಬಸ್ಥರಿಗೆ ದರ್ಶನ್ ಹೇಳಬೇಕಿತ್ತು ಅಂದಿದ್ದಾರೆ.
ಸ್ವಾಮಿ ಅವರು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ಬರವಾಗಿ ಹತ್ಯೆ ಆಗಿರ್ತಕ್ಕಂಥದ್ದು. ಈ ಒಂದು ಹತ್ಯೆಗೆ ಸಂಬಂಧಿಸಿದಂತೆ ಇಬ್ಬರು ಕೂಡ ಏನು ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರು ಕೂಡ ಅರೆಸ್ಟ್ ಆಗಿದ್ದಾರೆ. ನಮ್ಮ ಜೊತೆ ಮಾತನಾಡಲಿಕ್ಕೆ ರೇಣುಕಾಸ್ವಾಮಿ ಅವರ ಸಂಬಂಧಿಕರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಈ ಒಂದು ಕೊಲೆ ಪ್ರಕರಣದ ಬಗ್ಗೆ ಏನು ಹೇಳ್ತಾರೆ ಸರ್?
ಈಗ ಬೆಳಗ್ಗೆಯಿಂದ TV channel ನೋಡಿದಾಗ ಗೊತ್ತಾಯಿತು. ಅದೇ ರೀತಿಯಾಗಿ ನಮ್ಮ ಸಂಬಂಧಿಕರುಗಳೆಲ್ಲ ಫೋನ್ ಮಾಡಿ ಹೇಳಿದರು ಈ ಥರ ಆಗಿದೆ ಅಂತ. ಹಾಗಾಗಿ ಇಲ್ಲಿ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಅವರ ಏನು ರೇಣುಕಾಸ್ವಾಮಿ ಅವರ ಶ್ರೀಮತಿ ಅವ್ರಿಗೆ ಸಾಂತ್ವನ ಹೇಳೋಣ ಅಂತ ಹೋದ ನನಗೆ ಶಾಕ್ ಆಯ್ತು. ಯಾಕಂದರೆ ಈ ಕ್ಷಣದವರೆಗೂ ಕೂಡ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ. ಕಾರಣ ಅವರು ಪ್ರೆಗ್ನೆಂಟ್ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇದುವರೆಗೂ ಕೂಡ ನಮಗೆ ಮಾಹಿತಿಯನ್ನು ಯಾರೂ ಕೂಡ ಕೊಟ್ಟಿಲ್ಲ, ಗಂಡನ ಸಾವಾಗಿದೆ ಅಂತ. ಎಲ್ಲೋ ಒಂದು ಕಡೆ ಇಂಥವನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಬೇಜಾರಾಗುತ್ತೆ. ಅದರಲ್ಲೂ ಇನ್ನೂ ನಾನು ಶಾಕ್ ಆಗಿರ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ನಾನು ದರ್ಶನ್ ಅವರಿಗೆ ಅಪ್ಪಟ ಅಭಿಮಾನಿ. ನಾನು ಅವರ ಚಲನಚಿತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಿಲೀಸ್ ಆದಾಗ ನಾವು ನಮ್ಮ ಸ್ನೇಹಿತರು, ನಮ್ಮ ಕೆಳಗೋಟೆ ಅಂಜನಪ್ಪರಂತ, BT Jagadish ಅಂತ ಸ್ನೇಹಿತರುಗಳು, ನಮ್ಮದೆಲ್ಲ ಒಂದು ಗುಂಪು, ಅವ್ರನ್ನ ಕರೆಸಿದ್ವಿ. ಚಿತ್ರದುರ್ಗಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಹತ್ರ ಕೂಡ ದರ್ಶನ್ ಅವರು ನಮಗೆ ಆ ಸಮಯದಲ್ಲಿ ಹತ್ರ ಆಗಿದ್ದರು. ದುರಂತ ಅಂದರೆ ಇನ್ನು ಈಗ ಪೊಲೀಸ್ ಇಲಾಖೆ ಹೇಳ್ಬೇಕಾಗಿದೆ, ಯಾರು ಮಾಡಿದ್ರೆ ಏನೇನು ಸ್ಪಷ್ಟವಾಗಿಲ್ಲ ನಾವು ಮಾತಾಡೋದಕ್ಕೆ.
ಅಂದರೆ ಈಗ ಆಲ್ರೆಡಿ ಈಗ ದರ್ಶನ್ ಪವಿತ್ರ ಗೌಡ ಇಬ್ಬರು ಕೂಡ ಅರೆಸ್ಟ್ ಆಗ್ಬಿಟ್ಟಾರಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ನೇರವಾಗಿ ದರ್ಶನ್ ಆರೋಪಿ ಅಂತ ಹೇಳ್ತಿದ್ದಾರೆ.
ಹೂವು ಈಗ ಒಂದು ಮಾತು ಹೇಳ್ಬೇಕಂದ್ರೆ ಈ ನೆಲದ ಕಾನೂನು ಯಾರನ್ನೂ ಬಿಡಲ್ಲ. ತಪ್ಪು ಮಾಡಿದವ್ರನ್ನ, ಯಾರೇ ತಪ್ಪು ಮಾಡಿರಲಿ, ಈ ನಮ್ಮ ನೆಲದ ಕಾನೂನು ಭಾಳ ಬಲಿಷ್ಠವಾಗಿದೆ. ಆದರೆ ದುರಂತ ಏನಂದರೆ, ವೈಯಕ್ತಿಕವಾಗಿ ನಾನು ನೋಡ್ದಂಗೆ ದರ್ಶನ್ ಅವರು ಜಂಗಮ ಸಮಾಜನ ತುಂಬ ಪ್ರೀತಿ ಮಾಡ್ತಾಯಿದ್ರು. ನನಗೆ ಗೊತ್ತು ಅದರ ಬಗ್ಗೆ. ತುಂಬ ಅಂದರೆ ಭಾಳ ಗುರುಗಳು ಅನ್ನೋ ಭಕ್ತಿ ಭಾಳ ಇತ್ತು ಅವರಿಗೆ. ಇದು ಭಾಳ ದುರಂತ, ಅದೇ ಸಮಾಜದ ಹುಡುಗಿಗೆ ಹಿಂಗಾಗಿದೆಯಲ್ಲ, ನಿಜಕ್ಕೂ ಇದು ಕಾಲಚಕ್ರ ಹಿಂಗೆ ತಿರುಗ್ತೈತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿದ್ದಿಲ್ಲ. ಹಾಗಾಗಿ ಬೇರೆ ಏನೂ ಹೇಳೋಕ್ಕಾಗಲ್ಲ. ಆ ಮಗುಗೆ, ಈಗ ಹುಟ್ಟ ಮಗುಗೆ ತಂದೆನಂತೂ ಯಾರೂ ತೋರ್ಸೋಕ್ಕಾಗಲ್ಲ.
ಇಲ್ಲಿ ಏನಾಯ್ತೋ ಗೊತ್ತಿಲ್ಲ. ಈ ರೇಣುಕಾಸ್ವಾಮಿ ಏನೋ ಹಾಕಿದ್ದ ಅಂತ ಸ್ಟೇಟ್ಮೆಂಟ್ ಬಂದಿದೆ. ಹಂಗೆ ರೇಣುಕಾಸ್ವಾಮಿ ಹಾಕಿದರೆ ತಪ್ಪೆ, ಇನ್ನೊಬ್ಬರನ್ನು ತೇಜೋವಧೆ ಮಾಡಿದರೆ. ಅದಕ್ಕೆ ಅವ್ರ ತಂದೆ ಭಾಳ ಸುಸಂಸ್ಕೃತರು, ಯಾರು ನಮ್ಮ ಶಿವರುದ್ರಪ್ಪರು. ಅವರು ತಂದೆಗೆ ಒಂದು ಮಾತು ತಿಳಿಸ್ಬಿಟ್ಟಿದ್ರೆ, ಶಿವನಗೌಡರು ಇದ್ದಾರಲ್ಲ ನಮ್ಮ ಕಾಶಿನಾಥ ಶಿವನಗೌಡರು ಭಾಳ ಪ್ರಾಮಾಣಿಕರು. ಇಲ್ಲಿ ಚಿತ್ರದುರ್ಗದ ಯಾರಾದರೂ ಕೇಳ್ಬೋದು ಅವ್ರ ಬಗ್ಗೆ. ಅವ್ರಿಗೆ ಒಂದು ಮಾತನ್ನ ಇವರು ಈ ಥರ ನಿಮ್ಮ ಮಗ ಮಾಡಿದಾನಂದರೆ ಮನೆಯಲ್ಲೇ ಶಿಕ್ಷೆ ಕೊಟ್ಬಿಡ್ತಾಯಿದ್ರು, ಅಲ್ಲಿಗೆ ಮುಗಿದೋಗ್ಬಿಡ್ತಾ ಇತ್ತು. ಇವತ್ತು
ಆದರೆ ಈಗ ಅಶ್ಲೀಲ ಮೆಸೇಜ್ ಕಳಿಸಿದ್ದಕ್ಕೆ ಕೊಲೆ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತ ಕೆಲವರು ಹೇಳ್ತಿರ್ತಕ್ಕಂಥದ್ದು.
ಅದನ್ನು ಕಾನೂನು ನೋಡ್ಕೊಳತ್ತೆ. ಯಾಕಂದರೆ ಹೂವು ಇದೆ, ಕಳಿಸಿದ್ರು, ಹಾಗಾಗಿತ್ತು ಹೀಗಾಗಿತ್ತು. ಯಾಕಂದರೆ ನೀಟಾಗಿ ನೋಡಿದಾಗ ಗೊತ್ತಾಗುತ್ತೆ ಏನಂತ, ಕಳಿಸಿದ್ರು ಬಿಟ್ಟಿದ್ರ ಅಂತ. ಅದಕ್ಕೆ ಪೊಲೀಸ್ ಇಲಾಖೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಅದು ಮುಂದಿನ ದಾರಿ ನೋಡ್ಕೊಳತ್ತೆ.
ಸರಿ, ಈ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.